ಭ್ರಷ್ಟ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲೇಬೇಕು. ಭ್ರಷ್ಟ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲೇಬೇಕು. ಭ್ರಷ್ಟ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲೇಬೇಕು.
ಅಲ್ಯಾಕ್ ಹೋಗು,
ಸಿದ್ದರಾಮಯ್ಯ ರಾಜೀನಾಮೆ ಬೇಕೇ ಬೇಕು.
ರಾಜೀನಾಮೆ, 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 ರಾಜೀನಾಮೆ.
ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಸಿದ್ದರಾಮಯ್ಯನವರಿಗೆ ಭ್ರಷ್ಟ ಸಿದ್ದರಾಮಯ್ಯಗೆ, ಭ್ರಷ್ಟ ಸಿದ್ದರಾಮಯ್ಯಗೆ, ಭ್ರಷ್ಟ ಸಿದ್ದರಾಮಯ್ಯಗೆ ಧಿಕ್ಕಾರ.
ಧಿಕ್ಕಾರ, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ರಾಜೀನಾಮೆ, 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 ರಾಜೀನಾಮೆ. ಸಂದರ್ಭದಲ್ಲಿ ಒತ್ತಾಯ ಮಾಡಿ ಬಿಜೆಪಿ
ಬೇಕೇ ಬೇಕು.
ವಿಧಾನಸಭೆಗೆ ಬೀಗ ಹಾಕ್ಲಿಕ್ಕೆ ಬಂದಿರತಕ್ಕಂಥ ನಮ್ಮನ್ನ ಇವತ್ತು ಪೊಲೀಸರನ್ನ ಬಿಟ್ಟು ಅರೆಸ್ಟ್ ಮಾಡಿದ್ದಾರೆ. ಈ ಕೃತ್ಯವನ್ನು ನಾವು ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೆ ಸಿದ್ದರಾಮಯ್ಯ ಒಂದು ಕ್ಷಣವೂ ಕೂಡ ಅಧಿಕಾರದಲ್ಲಿ ಉಳಿಬಾರದು.
ನ್ಯಾಯ ಬಹಳ ಸ್ಪಷ್ಟವಾಗಿದೆ. ನ್ಯಾಯಾಲಯದಲ್ಲೂ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾವ ರೀತಿ ಕಾನೂನನ್ನು ತಿರ್ಚಿದ್ದೀರಾ, ರೂಲ್ಗಳನ್ನ ತಿರ್ಚಿದ್ದೀರಾ, ಯಾವ ಉದ್ದೇಶಕ್ಕಾಗಿ, ತಮ್ಮ ಲಾಭಕ್ಕಾಗಿ, ತಮ್ಮ ಅನುಕೂಲಕ್ಕಾಗಿ ಅಧಿಕಾರ ದುರ್ಬಳಕೆಯನ್ನು ಮಾಡಿದ್ದೀರಾ ಅನ್ನೋದು ಬಹಳ ಸ್ಪಷ್ಟವಾಗಿ ಇವತ್ತು ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದ್ದಾರೆ. ತನಿಖೆ ನಡೀತಿದೆ. ತನಿಖೆ ಹೇಗೆ ತನಿಖೆ ನಡೀಲಿಕ್ಕೆ ಸಾಧ್ಯವಾಗುತ್ತೆ? ನ್ಯಾಯಯುತವಾಗಿ ಒಬ್ಬ ಮುಖ್ಯಮಂತ್ರಿ ವಿರುದ್ಧವಾಗಿ ಹೇಗೆ ತನಿಖೆ ನಡೀಲಿಕ್ಕೆ ಸಾಧ್ಯವಾಗುತ್ತೆ?
ಓರಿ ಓರಿ ಹಿಂದಕ್ಕೆ ಓರಿ, ಸೈಡ್ ಓರಿ.
ನ್ಯಾಯಯುತವಾಗಿ ತನಿಖೆ ಆಗ್ಬೇಕು ಅಂದ್ರೆ ನಿಮ್ಮ ರಾಜೀನಾಮೆಯ ಮೂಲಕನೇ ಅದು ತನಿಖೆ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ನಾವೆಲ್ಲರೂ ಒತ್ತಾಯ ಮಾಡ್ತಿರೋದು ನಿಮ್ಮ ರಾಜೀನಾಮೆಗಾಗಿ.
ಒಂಚೂರು ಮೇಲೆ
ಈ ಕೂಡಲೇ ಕೊಡಿ. ಕತೆ ಹೇಳೋ ಅಂತ ಸಿದ್ದರಾಮಯ್ಯನವರೇ, ನೈತಿಕತೆ ಕತೆ ಹೇಳ್ತೀರಿ, ಬರೀ ಕತೆ ಹೇಳೋದಲ್ಲ. ನಿಮಗೆ ಅಂತ ಬಂದಾಗ ನ್ಯಾಯನೂ ಇಲ್ಲ, ನೀತಿನೂ ಇಲ್ಲ, ಧರ್ಮನೂ ಇಲ್ಲ, ನಿಮ್ಗೆ ಆತ್ಮಸಾಕ್ಷಿನೂ ಇಲ್ಲ. ಧಿಕ್ಕಾರ, ಧಿಕ್ಕಾರ, ಸಿದ್ದರಾಮಯ್ಯನವರಿಗೆ ಧಿಕ್ಕಾರ.
ಸಿದ್ದರಾಮಯ್ಯಗೆ ಧಿಕ್ಕಾರ.